ಇವಾಗ ನೋಡ್ರಿ ಹೊಂಟಿದೇವ್ರಿ, ಬುತ್ತಿ ಎಲ್ಲ ಕಟ್ಟೀನಿ, ಬಟ್ಟೆ ಒಗ್ದೀನಿ, ನಾ ಬಾಂಡೆ ತಿಕ್ಕಿಲ್ಲ, ಬಂದು ತಿಕ್ತೀನಿ ರೀ.
ನಾಲ್ಕು ಕಣ್ಣಾಗ್ಯಾವ್ರಿ ಈಗ ಸದ್ಯಕ್ಕೆ.
ನಾಲ್ಕು ಕಣ್ಯಾಕ ತಲೆ ನುಸಲ್ಪತ್ತೆ ಹಾಕೊಂಡಿನಿ ನಾ. ತೆಗಿತೀವಿ, ಬಾಂಡೆ ತಿಕ್ತೀವಿ. <laughs> ಬುಟ್ಟಿಗೆ ಹಾಕೋದು ಬಿಟ್ಟು ಬುಟ್ಟಿ ಮ್ಯಾಲ ಹಾಕ್ತೇನು.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಎದ್ದು ಕೂಡಲೇ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಅವರೇ ಮುಕ್ಕೊಂಡಾರ, ಆಮೇಲೆ ರಚ್ಚು ಅದಕ್ಕೆ ಅವ್ರು ಮುಕ್ಕೊಂಡಾರ್ರಿ. ಜಸ್ಟ್ ಇನ್ನೂ ಎದ್ದೀನಿ ರೀ ನಾನು. ಬೆಳಕು ಹರ್ದದ್ರಿ ನೋಡ್ರಿ, ಮಂಜು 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 ಅದ ರೀ. ಟೈಮ್ ಬಂದ 5:49 ಆಗ್ಯದ್ರಿ. ನಾ 6ಕ್ಕೆ ಇನ್ನೂ 11 ನಿಮಿಷ ಕಡಿಮೆ ಐತಿ. ಬರ್ರಿ ಇವಾಗ ಒಲೆ ಪುಟ್ಟು ಮಾಡಬೇಕು ನೋಡ್ರಿ. ಇನ್ನೂ ಒಲೆ ಪುಟ್ಟು ಮಾಡಿಲ್ಲ. ಒಲೆ ಪುಟ್ಟು ಮಾಡಿ ಆಮೇಲೆ ಇವತ್ತೊಂದು ಸ್ವಲ್ಪ ಜಲ್ದಿ ಹೋಗದ್ದೆ ರೀ ಕೆಲ್ಸಕ್ಕೆ. ಯಾಕಂದ್ರೆ ಇವತ್ತು ವಾರ ಅದಲ್ರಿ, ಅದಕ್ಕೆ ಸಂತಿ ಬೇರೆ ಅದ ರೀ, ಸಂತಿ ಅದ ರೀ. ಅದಕ್ಕೆ ಎಲ್ಲರೂ ಸಂತಿಗೆ ಹೋಗ್ತಾರೆ ರೀ. ಅಲ್ಲಿ ಹೊಲ್ದನವ್ರು ಆ ಕಡೆ ಈ ಕಡೆ ಮಂದಿ ಬರ್ತಾರಲ್ರಿ. ಸಂತಿ ಮಾಡ್ಲಿಕ್ಕೆ ಟೈಮ್ ಸಿಗಲ್ರಿ ಶಾಂತನ ಹೋದ್ರೆ. ಅದ್ರ ಕಲಾಗ 8ಕ್ಕೆ ಹೋಗಿ 2ಕ್ಕೆ ಬಿಡ್ತೇವೆ ರೀ. ಸಂತಿ ಮಾಡೋದಂಗೂ ಆಗ್ತದ, ಜಲ್ದಿ ಹೋಗಿ ಸಂತಿ ಮಾಡಿ ಇದು ಮಾಡ್ದಂಗೆ ಆಗ್ತದೆ ರೀ. ಅದಕ್ಕೆಲ್ಲ ಒಂದು ಸ್ವಲ್ಪ ಜಲ್ದಿ ಎದ್ದೀನಿ ರೀ ಇವಾಗ. ಮಾಮ ಹೇಳು, ಅವ್ರು ಏನೋ ಮುಕ್ಕೊಂಡಾರ್ರಿ, ಅವ್ರೇನು ಎಬ್ಸತ್ತೀನಿ. ರಚ್ಚು ರಾಧಿಕ ಮಕ್ಕೊಂಡಾರ್ರಿ. ಬರ್ರಿ ಇವಾಗ ನಾನು ಒಲೆ ಪುಟ್ಟು ಮಾಡ್ತೀನಿ, ಆಮೇಲೆ ಏನ್ರಿ ಅಡ್ಗೆ ಏನ್ರಿ ಮಾಡ್ಕೋತೀನಿ ರೀ.
ಇವಾಗ ನೋಡ್ರಿ ಎಲ್ಲ ಕೆಲಸ ಆಯಿತು, ಬಾಂಡೆ ತೊಳ್ದ, ಆಮೇಲೆ ಕಸ ಹುಡುಗ್ದ ಎಲ್ಲ ಆಯ್ತು. ಇವಾಗ ನೀರನ್ನು ಕಾಯ್ದಾವ್ರಿ, ಜಳಕ ಮಾಡ್ತೀನಿ ರೀ ನಾನು.
ಅವರು ಸುಮ್ಮ ಕೂತಾರ್ರಿ. ಹೆಂಡಿ ಕಸ ಮಾಡಿ ಆಮೇಲೆ ದನಗಳಿಗೆ ನುಚ್ಚ ನೆನೆ ಇಟ್ಟಾರ್ರಿ, ಎಲ್ಲ ಕಲಸಿ ಮಾಡಿ ಇಡ್ಬೇಕಂತೇಳಿ. ಇವಾಗ ನಾನು ಹೋಗ್ಬೇಕಲ್ರಿ, ಅದಕ್ಕೆ ಬಿಸಿಲು ನೋಡ್ರಿ ಹ್ಯಾಂಗೆ ಬಿದ್ದದ ಅಂತೇಳಿ. ಈ ಕಡೆ ಸೂರ್ಯ ಹೊಂಡ್ತಾನೆ ರೀ, ಆದ್ರೆ ಕಾಣಂಗಿಲ್ಲ ರೀ, ಎಲ್ಲ ಕಬ್ಬ ಬಾಳೆ ಮರಿ ಆಗ್ತದ. ಬಿಸಿಲು ಬಿದ್ದದ್ರಿ ಇವಾಗ. ಇವಾಗ ಜಳಕ ಮಾಡ್ಕೆರೆ ನಾನು ಒಂದು ಸ್ವಲ್ಪ ಬ್ಯಾಳಿ ನೆನೆ ಇಟ್ಟೀನಿ ರೀ, ಇದು ಮಾಡ್ಬೇಕಂತೇಳಿ, ಗಟ್ಟಿ ಬ್ಯಾಳಿ ಮಾಡ್ಬೇಕಂತೇಳಿ. ರೊಟ್ಟಿ ಬಡಿಯತನ ಬ್ಯಾಳಿ ನೆನಿತಾವೆ ರೀ. ಜಳಕ ಮಾಡ್ಕೆರೆ ಚಹಾ ಕುಡಿದು ಮೊದಲ ರೊಟ್ಟಿ ಬಡಿತೀನಿ ರೀ. ರೊಟ್ಟಿ ಬಡಿದ್ಕೆರೆ ಕುಕ್ಕರ್ದಾಗ ಅನ್ನಕ್ಕೆ ಇಡ್ತೀನಿ, ಅನ್ನ ರೆಡಿ ಆಗ್ತದೆ ರೀ. ಆಮೇಲೆ ಬ್ಯಾಳಿ ಮಾಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಜಳಕ ಮಾಡಿ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಜಳಕ ಆಯ್ತು ರೀ. ನಮ್ಮ ರಚ್ಚುನೇ ಎದ್ದಾರ ನೋಡಿರಿ. ನಾ ಶಾಲು ಮಕ್ಕೊಂಡಾಳ. ರಚ್ಚು ಎದ್ದಕೆರೆ ಹೊರಗೆ ನಾನು ರೊಟ್ಟಿ ಬಡಿಬೇಕಾದ್ರೆ ರೆಡಿ ಮಾಡ್ಕೊಳತ್ತಿದ್ರಿ, ಅಲ್ಲಿ ಬಂದು ಕೂತಾಳ ನೋಡ್ರಿ. ಇಲ್ಲಿ ಚಾ ಕಿಟ್ಟೀನಿ, ಇನ್ನು ಚಾ ಕುಡ್ದಿಲ್ಲ, ಚಾ ಕುಡಿಬೇಕ್ರಿ ಇವಾಗ. ಚಾ ಕಿಟ್ಟೀನಿ ನೋಡ್ರಿ. ಬಂದು ನೋಡ್ರಿ ನಮ್ಮ ಮಮ್ಮಿ. ಮಮ್ಮಿ ಬಂದು ಇನ್ನೇ ಗೆದ್ದಿದಿ, ಇನ್ನೇ ಗೆದ್ದಿದಿ.
ನೋಡ್ರಿ, ನಾ ಜೋಲಿ ಹೊಡ್ಲಿತ್ತಾಳ್ರಿ. ಹಾಂ, ಅಪ್ಪಾತಿ ಯವ್ವ, ಈಗ ಅಪ್ಪಾತಿ ಮಾಡ್ತಾ ಈಕಿ. ನಾನು ಈಗ ಜಿಗಿ ಹಾಕ್ಲಿಕ್ಕೆ ಇಟ್ಟೀನಿ ರೀ. ಹಿಟ್ಟನ್ನು ಒಯ್ದಿಟ್ಟೀನಿ, ತೆನೆ ನೀರು ಹಾಕಿಟ್ಟೀನಿ. ಚಹಾ ಕುಡಿಯತನ ಜಿಗಿ ಬರ್ತದಲ್ರಿ, ಅದಕ್ಕೆ ಚಹಾ ಕುಡ್ದು ಮಾಡಿ ಹೋಗಿ ರೊಟ್ಟಿ ಬಡಿತೀನಿ ರೀ. ಓ, ಚಹಾ ಕುಡಿಯೋನು ತಗೊಂಡ್ರು ತಗೊಂಡ್ರು. ನಿಮ್ಮದು ಎಲ್ಲರದು ಚಹಾ ಆಗ್ಯದ ಅನ್ಕೋತೀನಿ. ನಾವು ಇವಾಗ ಚಹಾ ಕುಡಿಬೇಕು ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣತ್ತ. ಇಲ್ಲಿ ಚಹಾ ತೊಗೊಂಡು ನಡ್ದಿನ ಹೊರಗೆ ನಮ್ಮ ರಚ್ಚೊಂದು ನೋಡ್ರಿ ಕುಂದ್ರು ಐಶ್ಯ. ನಾನು ನೋಡ್ರಿ ಜಿಗಿ ಹಾಕಿನಿ, ಒಲಿ ಅರದ್ರಿ. ನಮ್ಮ ಸೋನಿ ಇಲ್ಲೇ ಕೂತ ಒಲಿ ಉರಿ ಹಚ್ಬೇಕಲ್ರಿ, ಹಚ್ಚಿ ನೋಡ್ರಿ. ಉರಿ ಹತ್ರಿ. ಇವಾಗ ನೀರು ಹೆಸರು ಬರ್ನ ನಾನು ಹಿಟ್ಟು ಕೊಚ್ಕೋತೀನಿ ರೀ. ಕೊಚ್ಕೊಂಡು ಕೆರೆ ಜಿಗಿ ಹಾಕ್ಕೊಂಡು ಪಟ್ಟನೆ ಒಂದು ನಾಲ್ಕು ರೊಟ್ಟಿ ಬಿಡ್ತೀನಿ ನೋಡ್ರಲ್ಲಿ. ಮಾಮನು ಎಮ್ಗೋಳಿ ಬುಸ ಇಟ್ಟಾರ, ಮಾಲಕರು ಬಂದಾರ ನೋಡ್ರಿ. ಗಾಡಿ ನಿಂತದ ನೋಡ್ರಿ ಇಲ್ಲಿ. ಕಕಾಡ್ ಹೋಗ್ಯಾರ ಅವರು ತಿರುಗಿ ಆಡಿ ಹೊಲ ನೋಡೋಕೆ ಏನೇನು ಇದು ಆಗ್ಯದ ಅಂತೇಳಿ. ಬರ್ರಿ, ಇವಾಗ ನಾನು ರೊಟ್ಟಿ ಹೊಡಿಬೇಕು. ಇನ್ನೂ ರೊಟ್ಟಿ ಬಡ್ದಿಲ್ಲ. ಪಟ್ ಅಂತೇಳಿ ಒಂದು ನಾಲ್ಕು ರೊಟ್ಟಿ ಹಾಕಿ ಗಟ್ಟಿ ಅಡುಗೆ ಮಾಡ್ಕೊಂಡು ಕೆರೆ ಅರ್ಬಿ ಒಗಿತೀನಿ ರೀ. ಮತ್ತು ಬಂದು ಒಗ್ಯೋದಾಗಲ್ಲ ಬಾಂಡೆ, ಅದಕ್ಕೆ ಬಂದು ತಿಕ್ತೀನಿ ರೀ ನಾನು.
ನುಚ್ಚಿಟ್ಟಿ ನೋಡ್ರಿ, ಅದು ನೆನೆಲಿಕ್ಕೆ ಇಟ್ಟೀನಿ ರೀ. ಹೆಂಡಕಸ ಎಲ್ಲ ಮಾಡೋದಾಗ್ಯದ ರೀ. ಈಗ ನುಚ್ಚು ಕೊಟ್ಟು ಇದು ಮಾಡ್ಬೇಕು ರೀ, ಕರ್ಗಳು ಬಿಡ್ಬೇಕು ರೀ, ಹಾಲು ಹಿಂಡಬೇಕು.
ನೋಡ್ರಿ ಇವಾಗ ಮಾಮನೂ ಇದು ತೊಳ್ಯಾಗತ್ತಾರ ರೀ, ಗಾಡಿ ತೊಳ್ಯಾತಾರ. ಮುಂಜಾನೆ ಅದು ಭಾಳ ರಾಡ್ಯಾಗ ತಿರ್ಗಿಸ್ಯಾರ ಅಲ್ರಿ, ಅಂದ್ರೆ ಕೆಸರ್ದಾಗ ತಿರ್ಗಾಡ್ಸ್ಯಾರ ರೀ. ಅದ್ರ ಕಲೆಗೆ ಇದು ಆಗ್ಯದ ರೀ. ಅದನ್ನು ಭಾಳ ರಾಡಿ ಆಗೈತೆ ರೀ ಚಾಕ, ಆಮೇಲೆ ಎಲ್ಲ ಇವು ಇದ್ರ ಮೇಲತ್ತ. ಅದಕ್ಕಲೆಗೆ ತೊಳ್ಯಾತಿರ ಅವರು. ಭಾಳ ದಿನ ಆಯಿತು ತೊಳಿಬೇಕು ತೊಳಿಬೇಕು ಅಂದರು. ಅಲ್ಲಿ ಗ್ಯಾರೇಜ್ದಾಗ ಹೋಗಿ ತೊಳ್ಕೊಂಬರ್ಬೇಕಂದಿರ್ರಿ. ನಾನೇ ರೊಕ್ಕ ಕೊಟ್ಟು ಯಾಕೆ ತೊಳೆದು, ಇಲ್ಲೇ ತೊಳಿ ಮನ್ಯಾಗೆ, ಹ್ಯಾಂಗೆ ಯಾಕಾಗಲ್ಲ ಯಾಕನ. ಅದಕ್ಕೆ ಮನ್ಯಾಗೆ ತೊಳ್ಯಾಗತ್ತಾರ ನೋಡ್ರಿ ಇವಾಗ. ಎಲ್ಲ ಸ್ವಚ್ಛ ತೊಳ್ದಾರ್ರಿ. ಇವಾಗ ನೀರು ಹೊಡೆದ ಕೆರೆ ಮಾಡಿ ಬಿಡ್ತಾರೆ. ನನಗೆ ಲೇಟ್ ಆಗ್ತದಲ್ರಿ, ನಾನು ಹೋಗ್ಬೇಕಿನ. ಅವರು ಗಾಡಿ ತೊಳ್ಯತ್ತಾರ. ನಾನು ಬಾಂಡೆ ಯಾವತ್ತೇಳಿ ಬಾಂಡೆ ಎಲ್ಲ ಗೋಳೆ ಮಾಡತ್ತಿದ್ರಿ. ಒಂದು ಜರ ಕಸ ಹುಡುಗಿ ಮಾಡಿ ಹೋಗ್ಬೇಕಂತೇಳಿ ಕಸ ಹುಡುಗಿ ಮಾಡಿ ಹೋಗ್ತೀನಿ ರೀ ನಾನು. ಶಾದು ಅವರು ಮೈ ತೊಗೊಂಡಿಲ್ಲ, ಶಾದು ಅವ್ರು ಇಂದ್ರ ಕಡೆ ಆಮೇಲೆ ತೊಗೋತಾರೆ ಎಲ್ಲ. ಜಳಕ ಮಾಡ್ತಾರೆ. ನಾನು ರಚ್ಚು ತೊಗೊಂಡಿವಿ ಅವೆಲ್ಲ ಬಟ್ಟೆ ಎಲ್ಲ ಒಗ್ದು ಹಾಕೀನಿ ರೀ. ಇವಾಗ ಬರೀ ಬಾಂಡೆ ಗೊಳೆ ಮಾಡಿಟ್ಟು ಮಾಡಿ ಹೋಗ್ತೀನಿ ರೀ ನಾನು. ತಡ ಆತದ ನನಗನು ಕೆಲ್ಸಕ್ಕೆ ಹೋಗೋದು. ಟೈಮ್ ಆಯ್ತಂದ್ರೆ ಮತ್ತೆ ಲೇಟ್ ಮಾಡಿಬಿಡ್ತಾರಲ್ರಿ. ಅದ್ರ ಕಡೆಗೆ ಜಲ್ದಿ ಹೋಗ್ಬೇಕ್ರಿ ಅವರು. ಜಲ್ದಿ ಬಾ ಅಂತ ಹೇಳ್ಯಾರ್ರಿ ಟೈಮ್ ಆಗೋದ್ರಾಗ.
ಇವಾಗ ನೋಡ್ರಿ ಹೊಂಟಿದೇವ್ರಿ. ಬುತ್ತಿ ಎಲ್ಲ ಕಟ್ಟೀನಿ, ಬಟ್ಟೆ ಹೊಲ್ದಿನಿ, ನಾ ಬಾಂಡೆ ತಿಕ್ಕಿಲ್ಲ, ಬಂದು ತಿಕ್ತೀನಿ ರೀ.
ನಾಲ್ಕು ಕಣ್ಣು ಆಗ್ಯಾವ್ರಿ ಈಗ ಸದ್ಯಕ್ಕೆ.
ನಾಲ್ಕು ಕಣ್ಣೆ ತಲೆ ಸ್ವಲ್ಪ ಹಾಕೊಂಡಿನಿ ನಾ.
ಹಾಂ.
ನನ್ನ ಕಣ್ಣೇನು ಹೋಗ್ಯಾನು?
ಹಾಂ.
ನನ್ನ ಕಣ್ಣು ಹೋಗ್ಯಾವ.
ಹ್ಞೂ, ನೋಡು, ಕಣ್ಣು ಕಣ್ಣೇ ಕಾಣಿಸಲ್ಲ ಈಗ. ಇಲ್ಲ ರಚ್ಚು,
ನೋಡಿ ನಮ್ಮ ರಚ್ಚ ರೆಡಿ ಶಾದಾ ಮೈ ತಕೊಂಡ್ ತಕೊಲಿಲ್ಲ ನೋಡಕ್ಕೆ. ನಮ್ಮಿಬ್ಬರು ಬಟ್ಟೆ ಹೋಗೋದಕ್ಕೆ ನಿಮ್ಮಿಬ್ಬರು ಬಟ್ಟೆ ಇಲ್ಲ ನೋಡು.
ಮತ್ತು ಮೈ ತಗೋ ತೊಳಸಿಲ್ಲ.
ತಕೊಂಡಿಲ್ಲ ಕಿನ ಈಗ ಹೇಳದೆ ಹಾಲಿಟ್ಟು ನೋಡು ಒಲ್ಯಾಗ ತೆಗೀದು.
ಹ್ಞೂ, ಆಯ್ತು.
ಬಾಯ್.
ಹ್ಞೂ, ಬಾಯ್. ಹಾಂ, ಹೋಗಂದ್ರ ಹೊಂಟ್ರು ನೋಡ್ರಿ ಅವರು. ಈಗ ನಮ್ಮ ಕೆಲಸ ರೀ ಸದ್ದ ಎಲ್ಲ ಅದು ನಾವು ಚಲ್ತಿ ಈಗ ಮಾಡೋದಲ್ಲವ. ಹ್ಞೂ.
ನೋಡ್ರಿ ಇವಾಗ ಹೊಂಟಿದ್ದೆ ನೋಡ್ರಿ ನಾವು. ನೋಡ್ರಿ ನಮ್ಮ ರಚ್ಚು ಹಾಯ್ ಮಾಡ್ರಚ್ಚು. ಲೇಟ್ ಮಾಡಿ ಮೈ ತೊಗೋತೀವಿ, ಜಲ್ದಿನೇ ಮೈ ತೊಗೊಂಡಾಡ್ರಿ ಇವತ್ತು. ಹೇಳೋಣ ಹಂಗೆ ಮೈ ತೊಳಸ ನಮ್ಮಿಬ್ಬರು ಬಟ್ಟೆ ಒಗ್ದು ಹಾಕಿ ಬಂದಿದ್ದೇವೆ ರೀ. ಅವ್ರು ಹೋಗ್ಕ್ಯಾರೆ ಒಗಿತೇನೆ ರೀ. ಹೋಗತ್ತನ ಹೆಂಗೂ ಮೈ ತೊಗೊಂಡಿರ್ತಾರ, ಬಾಂಡ್ಯಾನು ಬಟ್ಟೆನೂ ಮಾಡಕ್ಕೆ ಬರ್ತದೆ ರೀ. ಥೋಡೆ ಇರ್ತಾವಲ್ಲ ರೀ, ಜಲ್ದಿ ಒಗ್ಯಕ್ಕೆ ಬರ್ತದ. ನಮ್ಮಲ್ಲಿ ಒಂಜರ ಹಾದಿ ಭಾಳ ಕೆಸರಾಗ್ಯದ ರೀ, ನಡ್ಲಿಕ್ಕೆ ಒಂಜರ ಹೈರಾಣದ, ಅಂದ್ರೆ ಭೀ ಹಾಗೆ ನಡ್ಲಿತ್ತೀವಿ. ಅವರು ಹೊಂಟಂಗೆ ಕಾಣ್ತಾರೆ ರೀ, ಅದ್ರ ಕಾಣಲ್ಗ್ಯಾರಿನ. ಒಂದು ಸ್ವಲ್ಪ ಒಳಗಿದ್ದೇವಲ್ಲ ರೀ, ಅದಕ್ಕೆ ರಾಡಿ ಅದ ರೀ. ಹಾದಿ ಒಂದು ಸ್ವಲ್ಪ ಮಣ್ಣಿಂದ ಅದ ರೀ, ಕಾಲಾದಿ ಇರ್ತದಲ್ಲ ರೀ, ಆ ರೀತಿ ಅದ. ಅದ್ರ ಕಲೆಗೆ ಕೆಸರು ಆತದ್ರಿ ಭಾಳ ಮಳೆ ಬತ್ತಂದ್ರೆ. ಹೊಂಟಿದೇವ್ರಿ ಇವಾಗ ನಾವು. ರಚ್ಚುಗೆ ಹೊತ್ಕೊಂಡು ಹೋಗೋದೇ ಒಂದು ಜರ್ತ ಇದು ಆತದ್ರಿ ನನಗೆ. ಹೊತ್ಕೊಂಡು ಹೋಗ್ಬೇಕಲ್ರಿ, ಮತ್ತು ಅವ್ರು ತೋತಾರ್ರಿ, ನಮಗೆ ಪರಿಚಯ ಅದಾರಲ್ರಿ ಅವರು, ಅದಕ್ಕೆ ಅವ್ರು ತೋತಾರ. ಹಾಂ, ಹೊತ್ಕೊಲಿ. ಹಾಂ ಮಾಮಾರಿ ನನಗೆ ನಾಲ್ಕು ಕಣ್ಣಾಗೆ ಅಲ್ಲತ್ತಾರ್ರಿ ಅವರು. ಚಸ್ಮಾ ಹತ್ತದಲ್ರಿ, ಹತ್ತಿ ಮತ್ತೆ ವರ್ಷ ಐತ್ರಿ, ಅವರು ಹಂಗೆ ಅನ್ನತ್ತಾರ್ರಿ. ವಾ ಹ್ಞೂ, ನಾನು ಯಾವಾಗಲೂ ಹಾಕೊಳಲ್ರಿ, ಹಿಂಗೆ ಕೆಲ್ಸಕ್ಕೆ ಹೋದಕ್ಕ ಅವಾಗ ಅವಾಗ ಹಾಕೋತೀನಿ ರೀ. ವಾ ಇಳಿಸ್ರಿ, ನಡ್ಕೋತ ಬರ್ತಿ. ಹೊಂಟಾರ ಕಾಣ್ತದ್ರಿ ಅವರು. ಆ ಕಡೆ ಮಣ್ಣು ಬರ್ತೈತ್ರಿ ಇವತ್ತು, ಸಂತಿ ಅದಲ್ರಿ ಊರಾಗ, ಅದ್ರ ಕಲೆಗೆ ಜಲ್ದಿ ಬಿಡ್ತಾರೆ ಇವತ್ತು, ಜಲ್ದಿ ಹೋಗಿ ಜಲ್ದಿ ಬಿಡ್ತಾರ. ಓ ಮಮ್ಮಿ. ಹ್ಞೂ ನೋಡ್ರಿ ಹ್ಯಾ ಮಾಡ್ತಾಳೆ ಈಕಿ ಈಗ. ಶಾಂತು ಬಂದಳ ನೋಡಿ, ಶಾಂತು. ಹೊಂಟಿದೇವ್ರಿ ನಾವು ಪಟ ಪಟ ಅಂತೇಳಿ. ಅವ್ರು ಬಂದು ನಿಂತಾರ, ಏನು ಮಾಡ್ಯಾರ ಕಾಣಲ್ಗ್ಯಾರ ರೀ. ಕೂಲಿ ಮಂದಿ ಬಂದು ಕೆರೆ ನಿಂದಿರ್ಬೇಕ್ರಿ, ಅವ್ರು ಇನ್ನೂ ಬಂದಿಲ್ಲ, ಒಂದು ಸ್ವಲ್ಪ ದೂರ ಅದ ರೀ ಅವ್ರ ಮನೆ ಆ ಕಡೆ ರೋಡಿಗೆ. ನೋಡಿರಿ ಮೇನ್ ರೋಡಿಗೆ ಬಂದು ನಿಂತೀನಿ. ನಿನ್ನೆ ಮಾಮ ಇಲ್ಲಿವೆ ಕಟ್ಟಿಗೆ ಒಯ್ಲಿಕ್ಕ ನನಗೆ ಇದು ಮಾಡಿದ್ರು ನೋಡ್ರಿ. 1 ಕಿಲೋಮೀಟ್ರ್ ಅದ 2 ಕಿಲೋಮೀಟ್ರ್ ಇರ್ತೀನಿ ನನ್ನ ಕೂಡ ಹಾಕ್ಯಾಡಿದ್ರು ನೋಡ್ರಿ. ಎತ್ಕೊಳ್ರಿ, ನಾವು ದೌಂತಿಗೆ ಹೋಗ್ತೇವಲ್ರಿ ಅವ್ರೂ ಆದ್ರೆ ಸುಮ್ಮ ಇಲ್ಲಿ ಬೇರೆಯವ್ರ ಮೆಟ್ಗೆ ಮೇಲೆ ಕಟ್ಟ್ಯಾರ ಅವ್ರು, ಅವ್ರ ಮೆಟ್ಗೆ ಮೇಲೆ ಕಟ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ. ನಮ್ಮ ರಚ್ಚು ನೋಡ್ರಿ ಆಡ್ಲತ್ತಾಳ್ರಿ.
ತಳಗಿಳಿಸಿನೇ ಆಡತ್ತಾಳ್ರಿ ಆಕಿನೂ. ಬಂದಿದೆ, ಇನ್ನೂ ಬರ್ಲಾಗ್ಯಾರ್ರಿ ಅವರು. ಮನೆಯರಾಗೆ ಅವರೇ ತಡ ಮಾಡ್ತಾರೆ. ಅಲ್ಲ ರಚ್ಚು, ಹೋದ್ರು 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 ಅಕ್ಕ ಹೋದ್ರು, ಆಯಿ ಅಕ್ಕ ಹೋದ್ರು, ಬರ್ರೇ ಅಕ್ಕಾನು. ಶಾಂತು ಶಾಂತು ಅಂತ ಒದರ್ತೇವ್ರಿ, ಅದಕ್ಕೆ ಶಾಂತು ಆತ್ರಿ ಆಕಿನು. ನೋಡ್ರಿ, ಬಂದು ನಿಂತಿದ್ದೆವು. ಒಂದು ಗಾಡಿ ಎಲ್ಲ ಗೋಡೆ ಎಲ್ಲ. ಅಲ್ಲಿ ನಾಯಿ ನಿಂತದ. ನಾಯಿ ನಾ ವಿಡಿಯೋ ಮಾಡತ್ತೀನಿ ನೋಡತ್ತದ್ರಿ ಅದನ್ನು. ಇನ್ನು ಬರ್ಲಾದ್ರಲ್ಲಿ ಇವ ಇವರು. ಇಲ್ಲಿ ವೇಟ್ ಕಟ್ಟಿಗೆ ಹೊತ್ಕೊಂಬರಕ್ಕೆ ನೋಡ್ರಿ ಅಷ್ಟು ರಾಡಿ ಆಗ್ಯದ ನಂಬಲ್ಲಿ ಅಂತೇಳಿ. ನೋಡ್ರಿ ನೀರು ಎಷ್ಟು ನಿಂತಾವ. ಹೋಗಲ್ಲ ಬಾ, ನಾ ಹೋಗ್ತೀನಂತೇಳಿ ಹಿಂದಕ್ಕೆ ಸರ್ದಲ್ರಿ, ಹೋಗ್ತೀನಂತೇಳಿ ಓಡ್ಕೋತ ಹೊಂಟಾಳ್ರಿ. ಇನ್ನು ಪತ್ತಾನೇ ಇಲ್ರಿ ಅವ್ರು ಯಾವಾಗ ಬರ್ತಾರೋ ಯಾವಾಗಿಲ್ಲೋ.
ನೋಡ್ರಿ ಇವಾಗ ಹೊಳ್ಳಿ ಮನೆಗೆ ಹೊಂಟೀವಿ ವಾಪಸ್ಸ. ಬರೋ ಮತ್ತಿಗೆ ಅವ್ರ ಮನ್ಯಾಗ ಕಟ್ಗೆ ಇದ್ದು, ಇದಕ್ಕೆ ಮನ್ಯಾಗ ಹತ್ತಿ ನೋಡ್ರಿ ನಾನು. ಹೊಲ್ದಾಗ ಕಟ್ಗೆ ಇದ್ದು ರೀ, ಅದಕ್ಕೆ ಕಟ್ಗೆ ತೊಗೊಂಡು ಬರತ್ತಿದ್ರು ನಾನು ಒಲೆ ಕಟ್ಗಿಲ್ಲ ಅಂತೇಳಿ. 8ಕ್ಕೆ ಹೋಗಿ 2ಕ್ಕೆ ಬಿಟ್ಟಿವಿ ನೋಡ್ರಿ ಇವಾಗ. 2ಕ್ಕೆ ಬಿಟ್ಟು ಅರ್ಧ ಹಾದಿಗೆ ಬಂದೀವಿ ಪೂರಾ. ಅವ್ರದ್ದು ಅವರು ನಾನು ನಡ್ಕೋತ ಹೊಂಟಿದ್ದೇವೆ ರೀ. ಒಂದು ದಿವ್ಸ ಕಟ್ಗೆ ತೊಗೊಂಡಿದ್ರಿ ನಾನು ಒಲಿಗೆ ಪುಟ್ವಿಗೆ ಆತಾವ ಅಂತೇಳಿ. ದಮ್ಮನ ಒಂದು ನಾಲ್ಕೈದು ಇದ್ದು, ಹಾಗೆ ಮಾಮನೂ ಒಡೆದು ಇಡ್ತಾರಲ್ರಿ, ಅದ್ರ ಕಲೆಗೆ ಅವು ತೊಗೊಂಡು ಮಾಡಿ ಹೊಂಟಿದ್ರಿ ನಾನು. ರಚ್ಚುಗ ಅವ್ರು ಹೊತ್ಕೊಂಡಿರು, ನಾನು ಇರ್ಲಕತ್ತೇಳಿ ಇವು ಹೊತ್ಕೋತ ಕೊಡು ಅಂದರು. ಯಾಕೆ ಇರ್ಲಕತ್ತೇಳಿ ನಾನೇ ಹೊತ್ಕೊಂಡು ಹೊಂಟಿ ನೋಡ್ರಿ ಇವಾಗ. ನೋಡ್ರಿ ಅವರು ಮುಂದೆ ನಡ್ದಾರ, ನಾನು ಹಿಂದೆ ಹೊಂಟಿ ನೋಡ್ರಿ ಹಂಗೆ.
ಮೆಕ್ಕಿತನಿ ಇದು ದಂಟ ಕತ್ತರ್ಸಾಕತ್ತಾರ ಅವರು. ಏ ಬೆಕ್ಕಿ ಕತ್ತರಿಸಿ ಎಲ್ಲದ? ಇಲ್ಲ ಇಲ್ಲಿ ಇಲ್ಲಿ ನಾ ಬೆಕ್ಕ ಏನು ಮಾಡ್ದಲ್ಲ, ಬೆಕ್ಕಿ ಅದೇನು ಮಾಡ್ದ? ಅವರು ಕತ್ತರ್ಸತ್ತಾರ ನೋಡ್ರಿ. ಇನ್ನಾಗ ಇವ್ರು ಬಂದಿರು ಮಾಮ, ಇಲ್ಲಿ ಹೊಲ ಅದಲ್ಲ ಇವ್ರದ್ದು ಅಣ್ಣ ತಮ್ರದು. ಎಲ್ಲಿ ಹೊಂಟ್ರಿ ಕೆಲ್ಸಕ್ಕೆ ಅಂತ ಕೇಳತ್ತಿರು. ಹಾಂ, ಹೋಗಿದ್ದೇವ್ರಿ ಇಲ್ಲೇ, ನಾವು ದಿನ ಹೋಗಲ್ಲ. ಹಾಂ ಹಾಂ, ಅವ್ರದ್ದು ಒಂದು ಜರ ಅದ, ಇನ್ನೊಂದು ಜರ ನೋಡ, ನಾಳೆಗೆ ಹೇಳ್ತೀನಿ ಅವ್ರಿಗೆ ಬರ್ಲತ್ತೇಳಿ. ಬೆಕ್ಕು ನೋಡಿ ಹ್ಯಾಂಗ ಮಾಡ್ತದ, ಕಡ್ಲಿಗತ್ತದ. ಹಾಂ, ಏನು ಇದು ಬಿಚ್ಚಲ್ಲ, ಬಿಚ್ಚ ಕೊಡ್ತೀನಿ ಹಿಡಿ. ಈ ಸುಲಿ ಎಲ್ಲ ಇವು. ಏನಂದ ಮಾಮ ಏನ ಈಗ?
ಏನಿಲ್ಲ, ಆಯಿತು.
ತರಕಾರ್ದು ಇನ್ನ ಏನೋ ಅಂದು ಕತ್ತರಿಸಿದ್ರು ನೋಡ್ರಿ ಮೇವ. ಇವಾಗ ಬುಟ್ಟಿ ತೊಂದ್ ಕೆರೆ ಮೇವು ತರ್ಲಕ್ಕ ಇದು ಮಾಡ್ತಾರತ್ರಿ, ಮೇವು ಹಾಕ್ತಾರ್ರಿ ಎಮ್ಗಳಿಗೆ. ಕತ್ತರಿಸ್ಯಾರ್ರಿ, ಇದಕ್ಕೆ ಇದ್ದಕ್ಕ ಕತ್ತರಿಸ್ತಾರೆ ನೋಡ್ರಿ. ನಮ್ಮ ರಚ್ಚು ಮೆಕ್ಕಿ ತಂತಿಲ್ಲ ತೋರ್ಸೋದು ಕೊಟ್ಟಾಕಿಗೆ. ಮೆಕ್ಕಿ ತಂತಿಲ್ಲತಿ ಅದು ಪಾಪಲ್ಲ.
ಹಾಂ, ಪಾಪಲ್ಲ.
ದನ ಇದ್ರ ಬಿ ಅದಕ್ಕೂ ಜೀವ ಇರ್ತದಲ್ಲ ಪಾಪ. ಮೇವು ಹಾಕ್ಲತ್ರ ನೋಡ್ರಿ ಎಮ್ಮಿ. ನಾವು ಆಗಳ ಆಗಳ ಬಂದಿದ್ದೇವೆ ರೀ ಜಸ್ಟ್. ಬಂದ ಕೆರೆ ಇನ್ನ ಬಟ್ಟೆ ಇಟ್ಟಾರ್ರಿ ಅವರು, ಮೈ ತಗೊಂಡಿವು. ಬಟ್ಟೆ ಒಗಿಬೇಕು, ಆಮೇಲೆ ಬಾಂಡೆ ತಿಕ್ಕಬೇಕು, ಕಸ ಹುಡುಕ್ಬೇಕು ರೀ. ಎಲ್ಲ ಅಲ್ಲಿದಲ್ಲೇ ಇಟ್ಬಿಟ್ರು. ಇವತ್ತು ತೆಗಿತೀನಿ ರೀ. ದಿನ ಎಲ್ಲ ಸ್ವಚ್ಛ ಮಾಡಿ ಇಟ್ಟು ಹೋಗ್ತಿದ್ದ, ಬರತನ ಸ್ವಚ್ಛ ಇಡ್ತೀರಿ ಅವರು. ಇವತ್ತು ನಾನು ಒಂಜರ ಎಲ್ಲ ಅಲ್ಲಿದಲ್ಲೇ ಇಟ್ಟು ಹೋಗಿನಲ್ರಿ, ಅದಕ್ಕೆ ಅವರು ತೀರಾ ಹೆಚ್ಚಿಗೆ ಇದು ಮಾಡಿಟ್ಟಾರ್ರಿ, ಉಂಡು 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 ಉಂಡು. ನಾನು ಎರಡು ಬಟ್ಟೆ ಒಗಿತೀನಿ ರೀ, ಆಮೇಲೆ ಬಾಂಡೆ ತಿಕ್ತೀನಿ. ತಿಕ್ಕ್ಯಾರೆ ಮತ್ತು ಸಂಜೆಗೆ ಅಡುಗೆ ಮತ್ತೇನ್ರ ಮಾಡ್ಬೇಕಾಗ್ತದೆ. ಮಾಮ ಸಂತಿ ಮಾಡ್ಕೊಂಬರ್ಲಾ? ಈಗ ಸಂತಿ ಅದ. ಹಾಂ, ಮತ್ತು ನನಗೆ ತರಕಿದ್ದಿತ್ತಿಲ್ಲ.
ಹೇಳ್ಬೇಕು ಯಾರಿದ್ದಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಬಿಡು, ಹೋಗಲ್ಲ ಯಾಕೆ, ಮತ್ತೆ ಯಾವಾಗಾರ ಮಾಡ್ಕೊಂಬರ. ಬಾ ಬಾ ಯೋ ಯೋ ಬಿದ್ದಿ. ಯವ್ವ, ಬೆಕ್ ಬೆನ್ ಹತ್ಲತ್ತದ್ರಿ, ಅದಕ್ಕಾಗ ಕಾಲ್ ಜಾರ್ತಿರಿ ನಂದು ಚೂಪ್ ಬಿದ್ರಿ. ಬಾ ಈ ಕಡೆ, ಬೆಕ್ಕಿನ ಬಲ್ ಹೋಗ್ಬೇಡ.
ಹೆಂಗ ನಿನ್ ನಿಂಕ ಅದು ಇದು ಮಾಡತ್ತೀನಿ ನಾ, ಅದು ನಿಂಗೆ ಕಾಣಿಸ್ಲಿಲ್ಲ.
ಹೌದು ನಡಿ, ಬಟ್ಟೆ ತೆಗಿತೇವೆ. ಅವರು ಮೇವು ಕತ್ತರಿಸ್ತಾರೆ, ಎಲ್ಲ ಮಾಡಿದ್ರಿ. ನಾವು ಬಟ್ಟೆ ಒಗಿತೀವಿ, ಬಾಂಡೆ ತಿಕ್ತೀವಿ. <laughs> ಬುಟ್ಟಿಗೆ ಹಾಕೋದು ಬಿಟ್ಟು ಬುಟ್ಟಿ ಮ್ಯಾಲ ಹಾಕ್ತೇನು ನೋಡ್ರಿ. ಇವಾಗ ಸಂಜೆ ಕಡೆಗೆ ಸುಮ್ ಕೂತೀವಿ ರೀ ನಾವು. ಎಲ್ಲ ಕೆಲಸ ಮಾಡಿ ಅಡುಗೆ ಮಾಡಿಲ್ರಿ ಇವತ್ತು, ಮುಂಜಾನೆದೇ ಅದಲ್ರಿ, ಅದಕ್ಕೆ ಏನು ಮಾಡಿಲ್ಲ ನೋಡ್ರಿ. ನೀರಿಗೆ ಉರಿ ಹಚ್ಚಿಲ್ರಿ ನಾವೇನಲ್ಲಿ. ಇದು ಮೆಕ್ಕಿತನ ಇಟ್ಟೀನಿ ಅದ್ರ ಕುದ್ಲೇಕ್ ನಾನು.
ದೊಡ್ಡ ಒಟಗಟ್ಟೆ ಹೇಳ್ರಿ, ದೊಡ್ಡ ಒಟ್ಟ.
ಮೆಕ್ಕಿತನಿ ದೊಡ್ಡ ಒಟ್ಕನೆ ಇಟ್ಟೀನಿ ರೀ. ಮಣ್ಣು ಅದ್ರಾಗ ಕುದಿಸ್ಕೊಟ್ಟಿನ ಅವ್ರಿಗೆ.
ಹೇಳ್ಬೇಕಪ್ಪ.
ದೊಡ್ಡ ಒಟ್ಕದಾಗ ಒಂದು ಏಸ್ ಹಾಕಿನ ಅದ್ರಾಗ, ಏಸ್ ಹಾಕಿನ?
ಸೇವಾ ಸೇವಾ ಸೇವಾ. ಏನು? ಒಂದು ಏಳೆಂಟು ಏಳೆಂಟು.
15 ಏಳೆಂಟು ಏಳೆಂಟು ಹಾಕೀನಿ ರೀ ಅದ್ರಾಗ ಅಷ್ಟು.
ಸುಂದೂರ.
ಮೆಕ್ಕಿತನ ಕುದ್ಲಿಕತ್ತಾವ್ರಿ. ಇಟ್ಟಿನ ಅವಕ್ಕೂ ಉರಿ ಹಚ್ಚಿದಿ ನೋಡ್ರಿ. ಎಲ್ಲರೂ ಕೂತೀವಿ ಸುಮ್ಮ. ಸಂಜೆ ಕಡೆ ಒಂಜಾರ ಚಾ ಮಾಡಿ ಚಾ ಕುಡಿದ್ರಿ. ಚಾ ಕುಡ್ದಕ್ಕೆರೆ ಮುಂಜಾನೆದೇ ಅದ ರೀ ಅಡುಗೆ ಎಲ್ಲ. ಅದಕ್ಕೆ ಅಡುಗೆ ಏನೂ ಮಾಡಿಲ್ಲ, ಬರೀ ಒಂದು ದಿವ್ಸ ಮೆಕ್ಕೆತನಿ ಕುದಿಸು ಅಂದ್ರೆ ಅವರು. ಅದಕ್ಕೆ ಒಂದು ಏಳೆಂಟು ಹಾಕ್ಯಾರೆ, ಮೆಕ್ಕೆತನ ಕುದ್ಲಿಕ್ಕೆ ಇಟ್ಟೀನಿ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಇವತ್ತಿನ ವಿಡಿಯೋ ನೀವು ಪೂರ್ತಿ ಸ್ಕಿಪ್ ಮಾಡದೆ ನೋಡ್ರಿ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆ ಎಲ್ಲರಿಗೂ ಮುಂದಿನ ಸಿಗ್ತೀವಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಬಾಯ್.